ನೋಡಿ ಬಾಯ್ಸ್ ಎಲ್ಲ ಫುಲ್ಲು ಫಾರ್ಮ್ ಆಗಿದ್ದಾರೆ. How is the Josh? ಹತ್ತಿಸ್ಬೇಕು.
ಮತ್ ಮಂಜು ಮೇಲೆ ಬಯಸಲಿ ಸುಭಾಷ್ ಸುಭಾಷ್.
ನಾನು ಆವಾಗಲೇ ನಿಮಗೆ ಹೇಳಿದ್ನಲ್ಲ, ಡೀಪ್ ಇದೆ, ಅದ್ರ ಕೆಳಗೂ ಡೀಪ್ ಇದೆ. ಇನ್ನು ನೋಡಿ ಕಾಣಿಸ್ತಾ ಇದೆಯಾ?
ಮೀಟ್ರ್ ಬೇಕಮ್ಮ, ಮೀಟ್ರ್.
ಅದಕ್ಕೆ ಇಲ್ಲೊಂದು ಸ್ವಲ್ಪ ಹುಷಾರಾಗಿರ್ಬೇಕು. ಆ ಗಿಡ ಇದೊಂದು ಪ್ಲೇಸ್ ಹತ್ತಬೇಕು ನಾವು. ಇದೊಂದು ಹತ್ತಿದ್ರೆ ಈಗ ಒಂದು 100%ಅಲ್ಲಿ 70% ಕಂಪ್ಲೀಟ್ ಮಾಡ್ದಂಗೆ.
ಎಲ್ಲಿಗೆ ಹೋಗ್ಬೇಕ ನೀನು
ಬನ್ನಿ ಹೋಗೋಣ ಬ್ರೋ.
ಇವಾಗ?
ಆಕ್ಷನ್.
ಬ್ರೋ ಕೈ ಕೊಟ್ಟು ನೀನು. ಆಕಾಶ್,
ಒಂದ್ ಕೈ ಕೊಡು, ಒಂದ್ ಕೈ ಕೊಡ.
ಕೈ ಕೊಡೊಂದು ಅಲ್ಲಿ ಕಾಲಿಡು ಇಡು.
ಆಕಾಶ್ ಒಂದು ನಿಮಿಷ.
ಹಾ ಅಷ್ಟೇ, ಕೈ ಕೊಡಲ್ಲಿ. ಜನಿ ಬ ಹಿಂದಕ್ಕೆ ಹೋಗಿ ಸ್ವಲ್ಪ.
ಆತ ಸಪೋರ್ಟೇ ಬೇಡ ಬ್ರೋ.
ಬರೀ ಹಾವಲ್ಲ ಮೇಷ್ಟ್ರೇ, ನಾಗರ ಹಾವು ಬ್ಯೂಟಿ.
ಇದು ಬೇರೆ ಪ್ಲೇಸ್ ಇದೆ. ನಾವು ಹೋದ್ಸಲ ಓದಿನ ವಿಡಿಯೋದಲ್ಲಿ ನೋಡಿದ್ದೀರಾ, ಕೋಟೆ ಒಳಗಿಂದ ಬಂದ್ವಿ ಗೊತ್ತಾ ಸ್ಟೆಪ್ಸ್ ಮೇಲೆ, ಅಲ್ಲಿಂದನೇ ಈಗ ವಾಪಸ್ ಹೋಗೋದು. ಆ ಜಾಗದಿಂದ ಬರಬೇಕು. ಬಟ್ ಇದು ಉಲ್ಟಾಯಿಂದ ಹತ್ತೋದು. ಇದು ನಮ್ಮ ದುರ್ಗದ ಕೋಟೆನ ಉಲ್ಟಾಯಿಂದ ಹತ್ತುತ್ತಾ ಇರೋದು.
ಕಳ್ಳರು ಬರೋ ಜಾಗ.
ಹಾಂ, ಕಳ್ಳರು, ನಾವು ಕಳ್ಳರ ಥರ ಕೋಟೆ ಹತ್ತ.
ಕಾಲ್ ಜಾರುತ್ತೆ, ಹುಷಾರಲ್ಲಿ ಜಾರುತ್ತಲ್ಲಿ.
ಶಿವಲಿಂಗ ಇದ್ದಂಗೆ ಐತೆ, ನಮಸ್ಕಾರ ಮಾಡ್ಕೊಳೋಣ. ನಮ ಶಿವಾಯ. ತಪ್ಪ ಇರೋ ಕ್ಷಮಿಸಪ್ಪ.
ನಾ ಬರೀ ಅಲ್ಲಿಂದ ಬಂದಿರೋದಕ್ಕೆ ಎಷ್ಟೊತ್ತಾಯ್ತು ನೋಡಿ, ಇಲ್ಲಿಂದ ಹೆಂಗ್ ಕಾಣುತ್ತದೆ.
ಏನೋ ಎಷ್ಟು ಈಸಿ ಅನ್ನಿಸ್ತೈತಲ್ಲ, ಆರಾಮಾಗಿ ಬರ್ಬೋದು ಅನ್ಸುತ್ತೆ. ಹೆಂಗಾಯ್ತು?
ಕಷ್ಟ ಅನ್ಸುತ್ತೆ, ಬರೋದ್ ಕಷ್ಟ.
ಹಾಂ ನವೀನ್ ಫೋನ್.
ಹಾ
ಏ ಜೈಲು ಕೋಟೆ ಎಂಟ್ರೆನ್ಸ್ ಹತ್ರನೇ ಸಿಗುತ್ತದು.
ಹೌದಾ?
ಇದು ಉಚ್ಚಂಗಿಲಂ ದೇವಸ್ಥಾನ ಪಾತ್ಗುಡಿ ಐತಲ್ಲ, ಅಲ್ಲ ಪಾತ್ಗುಡಿ ಅಲ್ಲ, ಏಕನಾಥಮ್ಮನ ಪಾತ್ಗುಡಿ.
ಏ ಅದಕ್ಕಿನ್ನ ಹಿಂದೆ,
ಏಕನಾಥಮ್ಮನ ಪಾತ್ಗುಡಿ ಹಿಂದೆ ಇದೆ.
ಅದಕ್ಕಿನ್ನ ಹಿಂದೆ ಕೆಳಗೆ ಸಿಗುತ್ತೆ, ಇನ್ನೂ ಕೆಳಗೆ ಸಿಗುತ್ತೆ.
ಹಾಂ, ಇನ್ನೂ ಕೆಳಗೆ ಸಿಗುತ್ತೆ ಜೈಲು. ಹಾಂ ಹಾಂ
ಏ ಎರಡನೇ ಬಾಗ್ಲು ಎಂಟ್ರಿಗೆ ರೈಟಿಗೆ ಹೋಗ್ಬೇಕು ಸೀದಾ ಮುಂದೆ. ಆ ಗಣೇಶನ ದೇವಸ್ಥಾನ ಐತಲ್ಲ, ಅಲ್ಲಿ ಸಿಗುತ್ತೆ.
ಹಾಂ ಬನ್ನಿ.
ತಾ ಫೋನ್.
ಯಾರಿಗಾರು ನಿಜವಾಗ್ಲೂ ಡಿಪ್ರೆಷನ್ ಅಥವಾ ಏನಾದ್ರು ಒಂಥರ ಅಬ್ಸೆಷನಲ್ಲಿ ಇದ್ದಿದ್ರೆ ಒಬ್ಬರೇ ಬರೋಕ್ಕೆ ಕಷ್ಟ ಇಲ್ಲ.
ಹಾಂ,
ತುಂಬ ಪೀಸ್ಫುಲ್ ಆಗಿದೆ. ತಲೆಯಲ್ಲಿ ಏನೇ ಇದ್ರು, ನೆಗೆಟಿವ್ ಥಾಟ್ಸ್ ಏನೇ ಇದ್ರು ಎಲ್ಲ ಒಂಥರ ವ್ಯಾನಿಷ್ ಆಗುತ್ತೆ.
ಸ್ವಲ್ಪ ನೀರು ಕೊಡ್ತೀರಾ? ಇಲ್ಲಿ ಒಳಗಡೆ ದೇವಸ್ಥಾನ ಐತೆ ನೋಡಿ. ಅವಾಗೆಲ್ಲ ಇಲ್ಲಿ ಜನಗಳು ಎಷ್ಟು ಚೆನ್ನಾಗಿ ಅಡ್ಡಾಡ್ತಿದ್ರು, ಎಷ್ಟು ಇಲ್ಲಿ ಬಂದು ಹೆಂಗೆ ಆರಾಮಾಗಿರ್ತಾ ಇದ್ರು. ಇದು ಇದು ನನಗನ್ಸ್ದಂಗೆ ಇದು ಶಿವಪ್ಪನ ದೇವಸ್ಥಾನ ಅಂತ ನಾವು ಅನ್ಕೊಂಡಿದ್ದೀವಿ.
ಪರ್ಕೆ ಬೇರೆ ಇಟ್ಟಿದಾರಲ್ಲ ಒಳಗಡೆ ಹೋಗಿ ನೋಡು.
ಹ್ಞೂ, ಇಲ್ಲಿ ಸ್ಲಿಪ್ಪರ್ ಹಾಕಿದ್ದೀವಿ, ಒಳಗೆ ಹೋಗೋದು ಬೇಡ, ದೇವಸ್ಥಾನನೇ. ಅಲ್ಲೇ ಒಳಗಡೆ ಕಾಣ್ತಿಲ್ಲ, ತೋರ್ಸೇ ಬಿಡೋಣ ಒಳಗಡೆ ಶಿವಲಿಂಗ ಅದು. ಓಂ ನಮಃ ಶಿವಾಯ.
ಹೇಳ್ತಾನಲ್ಲ ಇದನ್ನೇ
ದುರ್ಗದಲ್ಲಿ ಎತ್ತರವಾಗಿರೋದು ಇದೇ ಶಿವಲಿಂಗ ಅಲ್ಲಿದೆ.
ಏ ತಣ್ಣಗೈತೆ, ಅಷ್ಟೊಂದಿಲ್ಲ ಬಟ್ ತಣ್ಣಗಿದೆ ಕಂಪೇರ್.
ಹ್ಞೂ, ಇದೆಲ್ಲ ರೈನ್ ವಾಟರ್ ಫಾರ್ಮ್ ಆಗಿರೋದು ಇಲ್ಲಿ. ನಮ್ಮ ನವೀನ ಈ ನೀರು ತುಂಬ ಚೆನ್ನಾಗೈತೆ, ಫಿಲ್ಟ್ರ್ ವಾಟರ್ಗಿಂತ ಚೆನ್ನಾಗೈತೆ ಅಂತ ತುಂಬ್ಕಂತೀಯ ಒಂದು ಲೀಟ್ರು.
ಬುಲೆ ಯಾ ಬುಲೆ.
ಏನಾದ್ರೂ ಎಮರ್ಜೆನ್ಸಿ ಇದೇ ನೀರ ಈಗ ಸರ್ವೈವ್ ಮಾಡ್ಸೋದು.
ನಂಗೆ ಅನಿಸ್ದಂಗೆ ಅಲ್ಲಿ ತೂಕ ಕುತ್ಕೊಳ್ಳೋಕ್ ನೀರು ಅನ್ಸುತ್ತೆ ಅಲ್ಲ?
ಈಗ ಎಮರ್ಜೆನ್ಸಿ ಅನ್ಸಿದ್ರೆ ಇದೆ, ಇದನ್ನೇ ಕುಡಿಬೇಕು, ಇದನ್ನ ಕುಡ್ಕೊಂಡೇ ಹೋಗ್ಬೇಕು ಅನ್ಸುತ್ತೆ ನಾವು.
ಹುಡುಗರು ನಮ್ಮ ಚೂರಾದ್ರೂ ಗಲೀಜ್ ಐತೆ ನೋಡ್ಗುರು ಇದ್ರಾಗ.
ತೋರ್ಸು. ಫಿಲ್ಟರ್ ವಾಟರ್ನು ಬೇಡ, ಆ ರೇಂಜಿಗೆ ಐತೆ. ಜೋಗಿಮಟ್ಟಿ ರಿಸರ್ವ್ ಫಾರೆಸ್ಟ್ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಚೌಡಮ್ಮನ ಕೆರೆ ದಾಟಿ ಈ ಅಲ್ಲಿರೋದೆಲ್ಲ ಫಾರೆಸ್ಟೇ. ಜೋಗಿಮಟ್ಟಿ ಮತ್ತು ಹಿಲ್ ಸ್ಟೇಷನ್ನು, ಆಡ್ಮಲ್ಲೇಶ್ವರ ಪ್ರತಿಯೊಂದು ಇಲ್ಲೇ ಇರೋದು.
ಬೇಡ ಬೇಡ ಬೇಡ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಬೇಡ ಭಯ್ಯ.
ಹಿಂದೆ ಬರ್ರಿ.
ಬ್ರೋ.
ಅಣ್ಣ, ಇಷ್ಟ್ ನೀರ್ ಬಂದ್ರೆ ಗ್ರೇಟ್ ಅಣ್ಣ.
ಅಲ್ಲಿ ತೊಟ್ಟಿ ತೊಟ್ಟಿ ತರ ಕಾಣ್ತಿದಾವಲ್ಲ, ಅದು ಫಿಶಿಂಗ್ ಅಂದ್ರೆ ಫಿಶರಿ ಮಾಡಕ್ಕೆ ಅಂತ ಕಟ್ಸಿರೋದು. ಬಟ್ ಯೂಸಲ್ಲಿ ಏನಿಲ್ಲ ಈಗ.
ಜಾನಿ ಅಣ್ಣ,
ಹ್ಞೂ
ಅದ್ರ ಪಕ್ಕನೇ ಒಂದು ಬಾವಿ ಐತೆ, ಅದು ಮೊಸಳೆ ಇತ್ತು ಅಂತ ಅಂತಿದ್ದಿದ್ದು ಹೊಂಡ, ಅದೇ ಒಡ್ಡು.
ಹ್ಞೂ ಒಡ್ಡು ಒಡ್ಡು.
ಹಿಡ್ಕೊಂಡು ಹೋಗೋರು ಗುರು ನಮ್ಮನ್ನ, ಅದು ಯಾವ ಗ್ಯಾಪಲ್ಲಿ ಹಿಡ್ಕೊಂಡು ಹೋಗೋರೇನೋ ಗೊತ್ತಿಲ್ಲ, ನಾನು ನೋಡಿದ್ದೆ.
ನೀನಿದ್ದಾಗಿತ್ತ ಅಲ್ಲಿ? ಓ ಸೂಪರ್.
ಸೊ ಇದು ಕೆರೆಯಲ್ಲಿ ನಾನು ಅವಾಗ ಅಡ್ಡಾಡ್ಬೇಕಾದ್ರೆ ನೀರೇ ಇರ್ಲಿಲ್ಲ, ಇವಾಗ ನೀರಾದ್ರೂ ಇದಾವೆ. ನಾನು ಅವಾಗ ಒಂದ್ಸರಿ ಬಂದಿದ್ದೆ ಒಬ್ನೇ, ನೀರೇ ಇರ್ಲಿಲ್ಲ.
ಹೌದಾ? ಇಲ್ಲಿ ಇವಾಗ ನೀನು ಫಸ್ಟ್ ಟೈಮ್ ಇಲ್ಲಿ ಬತ್ತೇರಿ ಹತ್ತತ್ತಿರೋದು, ಹೆಂಗಿದೆ ಎಕ್ಸ್ಪೀರಿಯನ್ಸ್ ಹೆಂಗೈತೆ?
ಈಸಿ ಐತೆ, ಆರಾಮ್. ಎಕ್ಸ್ಪೀರಿಯನ್ಸ್ ಚೆನ್ನಾಗೈತೆ. ನೈನ್ ನೋಡೋದಕ್ಕೂ ಹತ್ತೋದಕ್ಕೂ ಭಾಳ ಡಿಫ್ರೆನ್ಸ್ ಐತೆ. ಒಂದ್ ಇಂಚಲ್ಲಿ ಮಿಸ್ ಆಗಿದ್ರೆ ಸರಿ ಏನಂಗೆ ಹೋಗೋದು.
ಬನ್ನಿ, ಇನ್ನೇನು ನಾವು ಆಲ್ಮೋಸ್ಟ್ ಆಲ್ ಒಂದು 5% ಅಷ್ಟೇ ದೂರ ಇರೋದು ಬತ್ತೇರಿಗೆ.
ಇಲ್ಲಿಂದ ಬೇಕಿದ್ರೆ ಇಳಿದು ಜೋಗಿ ಮಟ್ಟಿಗೆ ಹಿಂಗೆ ಹೋಗ್ಬೋದು ನಡ್ಕೊಂಡು.
ಹಾಂ, ಇಲ್ಲಿಂದ ಬಟ್ ಇಳಿಯೋಕ್ಕಾಗಲ್ಲ ಅಷ್ಟೇ, ಬಟ್ ಆರಾಮಾಗಿ ಹೋಗ್ಬೋದು.
ಜೋಗಿ ಮಟ್ಟಿಗೆ ಹಿಂಗೆ ಅಡ್ಡ ಹೋಗ್ಬೋದು.
ಇಲ್ಲಿಂದ ಆರಾಮಾಗಿ ಹೋಗ್ಬೋದು ನೋಡಿ.
ಅವ್ನು ನೋಡಿ ರೊಚ್ಚಿಗಿದ್ದ ಬಾಲಕ್ ಹಾಕಿ ಹಂಗ ಹೋಗ್ತೀರಿ ಸುಮ್ಮನೆ.
ಇದೇ ಹೈಯೆಸ್ಟ್ ಎತ್ತರವಾದ ಬೆಟ್ಟ. ಜೋಶ್, ನಾವಿವತ್ತು ಎಲ್ಲಿದ್ದೀವಿ?
ಕೆಂಪತ್ತೇರಿ.
ಕೆಂಪು ಬತ್ತೇರಿ ಅಲ್ಲಿರೋ ಅತಿ ಎತ್ತರವಾದ ಬೆಟ್ಟ.
ಅತಿ ಎತ್ತರವಾದ ಬತೇರಿ ಬೆಟ್ಟ.
ಹಾ, ಬೆಟ್ಟ ಮತ್ತೆ ಬತ್ತೇರಿ.
ಸಿ ಲೆವೆಲ್ ಇಂದ ಬತೇರಿ.
ಚೆಕ್ ಮಾಡ್ರಿ ಸಿ ಲೆವೆಲ್
ಎಷ್ಟು ಹೈಟ್ ಇದೆ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಬಾಯ್ಸ್ ಎಲ್ಲ ಹೆಂಗಿದೆ?
ಸೂಪರ್,
ಯಾವ ಥರ ಇದೆ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಸಖತ್.
ಇಷ್ಟು ದಿನ ಕೆಳಗಡೆ ರೋಡಿಂದ ನೋಡ್ತಿದ್ರಿ ಬೆಟ್ಟನ, ಇವಾಗ ಹತ್ತಿದ್ದೀರಾ.
ಹಾ ಹೌದು,
ಮೇಲೆ ಟಾಪಲ್ಲಿ ಟಾಪಲ್ಲಿ
ಸ್ವಲ್ಪ ಎಲ್ಲರೂ ಕ್ಯಾಮ್ರಾ ನೋಡಿ ಮಾತಾಡಿ.
ಹೇಳಿ.
ಕ್ಯಾಮ್ರಾ ಹೇಳ್ರಿ, ಕ್ಯಾಮ್ರಾ ಏನ್ರಿ?
ನೀನ್ ವ್ಯೂ ನೋಡಕ್ ಬಿಡಲ್ಲ ಮಾರಾಯ, ಕರ್ಕೊಂಬಂದು
ಏ ಚೆನ್ನಾಗಿತ್ತು. Thank you for this experience ಜನ.
ಎಲ್ಲರೂ ವ್ಯೂ ನೋಡಿ ಎಂಜಾಯ್ ಮಾಡಿ. Nature is
The real property for the human beings are the livings.
ಹಾಂ, ನೇಚರ್ ಅಂದರೆ ಅವರು ಇಂಗ್ಲೀಷಾಗಿ ಹೇಳಿದ್ರು ನೇಚರೇ ಎಲ್ಲ ಅಷ್ಟೇ. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ನೇಚರೇ ಎಲ್ಲ.
ನಿಜವಾದ ಪ್ರಾಪರ್ಟಿನ ನಮಗಿದೆ, ಆ ಪ್ರಾಪರ್ಟಿ ಕಳ್ಕೋಬೇಡಿ.
ತಿಳ್ಕಣ.
ಇಲ್ಲಿಂದ ನಾವು ಬ್ಯಾಕ್ ಸೈಡಿಂದ ಹತ್ತು ಬಂದಿದ್ದು, ಅಲ್ಲಿ ಬರಬೇಕಾದ್ರೂ ಎಷ್ಟೊಂದು ಪ್ಲಾಸ್ಟಿಕ್ ಆಗಿರ್ಬೋದು, ಪೇಪರ್ಸ್ ಅದೆಲ್ಲ ಬಿಸಾಕಿದ್ರು.
ಹೌದು, ಪ್ಲಾಸ್ಟಿಕ್ಗಳು ದಯವಿಟ್ಟು ನೀವು ನೇಚರ್ನ ಅನುಭವಿಸಕ್ ಬಂದಾಗ ಅದನ್ನ ಆದಷ್ಟು ಸ್ವಚ್ಛಪಡಿಸಿ ಹೊರತು ಗಲೀಜ್ ಮಾಡಿ ಹೋಗ್ಬೇಡಿ.
ನೀವು ಹಾಂ ಹಾಂ ಬನ್ನಿ ಇಲ್ಲಿ ಎಂಜಾಯ್ ಮಾಡಿ, ಪೀಸ್ಫುಲ್ ಆಗಿರುತ್ತೆ, ಯಾರ ತಲೆನೋವು ಇರಲ್ಲ, ಟೆನ್ಷನ್ ಇರಲ್ಲ,
ಹಂಗಂತೇಳಿ ಹುಡುಗಿರ್ನ ಯಾರು ಕರ್ಕೊಂಡ್ ಬರ್ಬೇಡಿ.
ಅಲ್ಲ, ಕರ್ಕೊಂಬರೋರು ಕರ್ಕೊಂಬರ್ಬೋದು, ಬೇಡ ಅನ್ನಲ್ಲ, ಅದು ಅವ್ರ ಇಷ್ಟ. ಬಟ್ ಹಾಳು ಮಾಡೋಗ್ಬೇಡಿ.
ಬ್ಯೂಟಿಫುಲ್ ಆಗಿದೆ,
ಅಲ್ಲ, ಅದು
ಲೇಟೆಕ್ಸ್ ನೀವೇ ತಗೊಂಡೋಗಿ
ಅದನ್ನು ಹಾಳು ಮಾಡಬೇಡಿ.
ಅದು ಒಂದು ಪ್ರಕೃತಿನೇ, ನಾವು ಪ್ರಕೃತಿನೇ ಹೆಣ್ಣಿಗೆ ಹೋಲ್ಸೋದು.
ಏನಪ್ಪಾ, ಏನ್ರಿ ಮಾತಾಡಿ, ಏನ್ರಿ ಮಾತಾಡಿ
ಮಾತಾಡ. ಇಲ್ಲಿ ನೋಡಿ, ಇಬ್ರಿಬ್ರು ಕ್ಯಾಮ್ರಾ ಇಟ್ಕೊಂಡು ನಿಂತೀವಿ.
ಹಾಂ,
ಹೇಳಿ ಇಬ್ರು ಕ್ಯಾಮ್ರಾ
ಜೀವನದಲ್ಲಿ
ನೋಡ ಇಲ್ಲಿ
ಇಟ್ಕೊಂಡಿದ್ದಕ್ಕೆ ನಾನೇನೇ ನಾನು ಎಲ್ಲಿ ತಪ್ಪು ಮಾಡಿದೆ?
ಏ ನೀನು ಹೇಳಪ್ಪ ಡೈಲಾಗ್.
ಇದ್ರೆ ನಿಮ್ದಾಗಿರ್ಬೇಕು
ನಮ್ಮ ನಿದ್ರೆ ನೆಮ್ಮದಿಯಾಗಿರ್ಬೇಕು
ಅಷ್ಟೇ, ಇಲ್ಲಾಂದ್ರೆ
ಸೊ ಹೆಂಗ್ ಕಾಣ್ತಿದೆ ನೋಡಿ.
ನಿನ್ಗೆ ಹೇಳ್ತೀನಿ, ಎರಡು ಬಂಡೆ ಮಧ್ಯೆ ಕಳಿಸ್ಬಿಡ್ತೀನಿ.
ನಿಮಗೆ ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಆಡ್ಮಲ್ಲೇಶ್ವರ. ನಮ್ಮ ದುರ್ಗದ ಮೇಲೆ ಈ ಬೆಟ್ಟ ಒಂದು ಹತ್ಬಿಟ್ರೆ ಎಲ್ಲೆಲ್ಲಿ ಏನೇನಿದೆ ಎಲ್ಲ ನೋಡ್ಬೋದು. ಇದು ಆಡ್ಮಲ್ಲೇಶ್ವರ, ಅಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ ಅದೇ ಜೋಗಿಮಟ್ಟಿ.
ಹಿಂಗಿದೆ ಗುರು, ಇದೆಲ್ಲ ದುರ್ಗಾ ಸಿಟಿ.
ಅದು ಜೋಗಿಮಟ್ಟಿ, ಇದು ಆಡ್ಮಲ್ಲೇಶ್ವರ.
ಅಪ್ಪಾಜಿ
ಮತ್ತು ಇಲ್ಲಿಂದ ಟ್ರೆಕ್ ಮಾಡ್ತಾ ಹೋದರೆ ಇಲ್ಲೇ ಕಾಣ್ತಾ ಇರೋದು ದವಳಪ್ಪನ ಬೆಟ್ಟ ಅಂತ ಹತ್ತಿದ್ವಿ ಗೊತ್ತಾ, ಅದೇ ದವಳಪ್ಪನ ಬೆಟ್ಟ ಇದು.
ಸ್ವಿಮ್ಮಿಂಗ್ ಅಂತ.
ಇದು ದವಳಪ್ಪನ ಬೆಟ್ಟ ಬ್ಯಾಕ್ ಸೈಡ್ ನೋಡಿ ಹೆಂಗಿದೆ ಸ್ನೇಹಿತರೆ. ನಿಮಗೆ ನಾನು ಹಿಂದಿನ ವೀಡಿಯೋದಲ್ಲಿ ಅಲ್ಲಿ ಬತ್ತೇರಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕೆಂಪು ಬತ್ತೇರಿ, ಇದು ಅಲ್ಲಿ ಕಾಣ್ತಾ ಇದೆ ನೋಡಿ. ಅಲ್ಲಿ ತನಕ ನಾವು ಹೋಗಿದ್ವಿ. ಅಲ್ಲಿ ಸಂಚಾರಿ ಮುಂದೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಸ್ಟೆಪ್ಸ್ಗಳು ಕಲ್ಲೆಲ್ಲ ಬಿದ್ದಿದ್ದಾವೆ ನೋಡಿ, ಅಲ್ಲಿ ತನಕ ಹೋದ ಸಲ ಅಲ್ಲಿದ್ವಿ. ಅಲ್ಲಿಂದ ನಮಗೆ ಈ ಕಡೆ ಬರಬೇಕು ಅಂದರೆ ಈ ಕಡೆ ಡೀಪ್ ಫಾರೆಸ್ಟ್ ಇದೆ, ಇಲ್ಲಿ ಮುಂದೆ ಡೀಪ್ ಇದೆ ಫುಲ್ಲು, ಅದು ಬರೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ತುಂಬ ಮಳೆ ಇತ್ತು ಮತ್ತು ಫಾಗ್ ಇತ್ತು, ಅಲ್ಲಿ ದಾರಿ ಮಿಸ್ ಆದರೆ ಬೇರೆ ಕಡೆ ಹೋಗ್ತೀವಿ ಅಂತೇಳಿ ಅಲ್ಲಿಂದ ವೀಡಿಯೋನ ಕಟ್ ಮಾಡಿ ಮತ್ತು ಅಲ್ಲಿಂದನೇ ನಿಮಗೆ ವಾಪಸ್ ಕರ್ಕೊಂಡು ಹೋಗಿದ್ದೆ. ಇವಾಗ ನಾನು ಈ ವ್ಲಾಗಲ್ಲಿ ಈ ಕೆಂಪು ಬತ್ತೇರಿ ಸೆಕೆಂಡ್ ವ್ಲಾಗಲ್ಲಿ ನಾನಿವಾಗ ಕಂಪ್ಲೀಟಾಗಿ ಫುಲ್ಫಿಲ್ ಮಾಡ್ತಾಯಿದ್ದೀನಿ ಇದನ್ನ. ಈ ವಿಡಿಯೋ ಈ ನಮ್ಮ ದುರ್ಗದ ಪೀಸ್ಫುಲ್ ಪ್ಲೇಸ್ ಕೆಂಪು ಬತ್ತೇರಿನ ನಿಮಗೆಲ್ಲರಿಗೂ ತೋರಿಸ್ಕೊತ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿಂದ ಆ ಕಡೆ ಇಳಿದ್ಬಿಟ್ಟು ಅಲ್ಲಿಂದ ನಾನು ಆಗಲೇ ವೀಡಿಯೋ ಮಾಡಿದ್ದೀನಿ, ಅಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲ ಅಂದರೆ ಅಲ್ಲಿಂದ ಕಂಪ್ಲೀಟ್ ಮಾಡಿ ಲಾಸ್ಟ್ ಕೋಟೆ ಎಂಟ್ರೆನ್ಸ್ ತನಕ ಹೋಗಿ ಅಲ್ಲಿ ಬೇಕಂದರೆ ಎಂಡ್ ಮಾಡ್ತೀನಿ ವೀಡಿಯೋನ. ತನಕ ನೋಡೋಣ ಇನ್ನೂ ನಮ್ಮ ಕೋಟೆ ಹೆಂಗೆಂಗಿದೆ ಏನು ಅಂತ ಎಲ್ಲ ನೋಡೋಣ. ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇನ್ನೂ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಹರ್ ಮಹಾದೇವ್, ಸಿಗೋಣ ಸ್ನೇಹಿತರೆ. ಓಂ ನಮಃ. ನಾವು ಕೆಂಪು ಬತ್ತೇರಿನ
ಅವನ ಸಾಯ್ತಿದ್ದಾನೆ, ನೀನ್ ನೋಡೋದು ಗಿರಿ ಮಾಡ್ತಿದ್ಯಲ್ಲ ಗುರು.
ಅಲ್ಲಿಂದ ಹೆಂಗೋ ಇಳಿದ್ವಿ.
ರಾಮ ಸೇತುವೆ ಇಂದು ನಾನು ಪುನಃ ಕಟ್ಟುವೆ,
ಹೋಗಾಗ್ಲೇ ಹೋಗ್ತಿದೀವಿ, ಹೋಗ್ಬಿಡು.
ಏ ಬರ್ರಿ ಬರ್ರಿ, ನಾನು ಹೋಗ್ತೀನಿ ಬರ್ರಿ.
ನನ್ನದೊಂದಿದೆ. ನಾಡುವ ಕೆಲಸ ನೂರಾರಿದೆ, ಸಾಗುವ ದಾರಿ ದೂರ, ಆದರೆ ನಮಗೆ ಟೈಮ್ ಎಲ್ಲಿದೆ, ಕಾಲವೇ ಮೋಸಗಾರ, ಹೆಗಲ ಮೇಲು ತೂಕ ಭಾರವಾಗಿದೆ, ಸ್ವಲ್ಪ ಮೇಲು ಮಾಡಲೇ ಸರ್. ತಿರ್ಬೋಕಿ ಜೀವನ ನಮ್ಮದೆಲ್ಲ ಖಾಲಿ ಕೂತು ಬೋರಾಗಿದೆ, ಬಾರಿಗೆ ಪರಾರಿ ಆಗುವ ಪೌರರೆಲ್ಲ ದಾರಿ ಬೇರೇನು ಕಾಣದಾಗಿದೆ, ಕಾಲೇಜಿನ ಲಾಸ್ಟ್ ಬೆಂತು ಬೀದಿಗೆ ಬಿದ್ದರೆ ಟಡನ್ ಟನ್ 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 ಟಡಡನ್.
ನಾನು ತಂದೆ, ನಾನು ಹೇಳ್ಕಳ್ರಿ ನನ್ನ ಇಟ್ಕ ಇಟ್ಕ ಬಿಟ್ಟ. ಏ ಬ್ರೋ, ಇದಕ್ ನಾವ್ ಇಷ್ಟೊಂದು ಇದು ಮಾಡ್ತಿದೀವಿ ಹೋಗ್ಲಿಂದ. ಬೆಂಡ್ ಮಾಡ್ಬಿಡು ಅದನ್ನ, ಬೆಂಡ್ ಮಾಡ್ಬಿಡು.
ಏ ಇರ್ಲಿ ಇರ್ಲಿ.
ಇರ್ಲಿ.
ಹಾ ತಳ್ರಿ ಎಲ್ರಿ.
ಅಲ್ಲಿ ತುಂಬ ಗಿಡ ಮರ ಎಲ್ಲ ಭಾಳ ಬೆಳೆದ್ಬಿಟ್ಟೈತೆ. ಯಾಕಂದರೆ ರೂಟೇ ಗೊತ್ತಾಗ್ತಿಲ್ಲ. ನಾವು ಬಂದಾಗ ಇದ್ದಿದ್ದು ರೂಟೇ ಬೇರೆ, ಇವಾಗ ಬಂದಿರೋ ರೂಟೇ ಬೇರೆ. ಕೆಟ್ಟ ಕಳ್ಳೆ ಇದ್ದಾವೆ. ಇವತ್ತು ನವೀನ ಇರಲಿಲ್ಲ ಅಂದಿದ್ರೆ ನಾವು ರೂಟ್ ಹುಡ್ಕೊಂಡು ಕುತ್ಕೋಬೇಕಿತ್ತು.
ಹೆಂಗ ಇಳಿದ್ ನೋಡ್ದೆ ಅಲ್ಲಿ.
ಬನ್ನಿ.
Because of Sanchari Naveen, we are safe today.
ಏನಾದ್ರು ಮಾಡಿ ಇದೊಂದು ಮೊಣಕಾಲ್ ಚಿಪ್ ನೋವು ಹೋಗ್ಸ್ಬಿಟ್ಟು ನನಗೆ.
ಹ್ಞೂನಮ್ಮ.
ಎಲ್ಲ ಮೊಣ್ಕಾಲ್ ನೋಯ್ತದೆ, ರಾತ್ರಿ ಎಲ್ಲ ಸೊಂಟ ನೋಯ್ತದೆ.
ಕಲ್ ಚಿಪ್ ಹೋಗಿಸ್ಬೇಕಂದ್ರೆ ನೀನು ವೆಯ್ಟ್ ಲಾಸ್ ಮಾಡ್ಬೇಕು.
ಅಲ್ಲ, ಮೊಣಕಾಲ್ ಚಿಪ್ ನೋವು ಹಿಡ್ಕೊಂಡು ನಾನು ಹತ್ತಿರೋದು ಗ್ರೇಟ್ ಅಲ್ವಾ?
ನೀನು ವೆಯ್ಟ್ ಲಾಸ್ ಮಾಡಲೇಬೇಕು.
ಅಮ್ಮ ಫೋನ್ ಮಾಡಿದ್ದಾರೆ, ಟ್ರಕ್ಕಿಂಗ್ ಬಂದಾನೆ, ಅಂಗಡಿಯಿಂದ ಇದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ.
ನನಗ್ ನಿನ್ ವಾಯ್ಸ್ ನೀಟಾಗಿ ಕ್ಲಿಯರ್ ಆಗಿ ಕೇಳ್ತೈತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀನು ಇದು ಮಾಡು, ಲೀಡ್ ನೀನು ತಗ, ಸ್ಟಾರ್ಟ್.
ಸ್ಟಾರ್ಟ್ ಮಾಡ್ರಿ. ಆ ಲೀಡ್ ತಗೊಳ್ರಿ.
ಅದೇ ಸ್ಟ್ರೈಟ್ ರೋಡು.
ಹಾ, ಅದು ಇದು ಏನೇನ್ ಸಿಗ್ತೈತೆಲ್ಲ ಮುರ್ಕೊಂಡು ಹೋಗ್ರಿ.
ಅಲ್ಲಿ ಓವರ್ಸ್ ಓಡು ಅಂತಲ್ಲ.
ಲೇ, ನಿನಗೆ ಲೀಡ್ ಮಾಡು ಅಂತ ಹೇಳಿದ್ದು, ಓಡು ಅಂತಲ್ಲ.
ಹಾಂ, ನಡ್ರಿ ನಡ್ರಿ,
ಇವನೊಬ್ನ ಬಂದ ಜಂಗ್ಲಿನ.
ಹೊಡಿಬೇಡ
ಬನ್ನಿ.
Let's go.
Third lead ನೀವೇ.
ಅಲ್ಲಿ ನೋಡ್ರಿ, ವಿಷ್ಣು ಅವ್ರು ನೋಡ್ರಿ.
ಅಯ್ಯ ಅಣ್ಣ, ಹೊಡಿಬೇಡ, ಕೆಂಜ್ಗ ಮೈ ಮೇಲೆ ಬೀಳ್ತವೆ.
ಏ ಏನಾದರೂ ಸುಮ್ಮನೆ ಇರ್ಲಂಗಾಗ್ದಲ್ಲೇ ಇರುವೆ ಬಿಟ್ಕೊಂಡಂಗೆ ನೋಡು.
ಅದೇ ಬೀಳೋದಿರುವೆ, ಇನ್ನೇನು ಕೆಂಜಿರುವೆ.
ಹಾಂ, ಓಕೆನಾ?
ಇನ್ನೇನ್ ಇಲ್ಲಿ ಕ್ಯಾಪಾಗ ಏನಾದ್ರು ಐತ?
ನೋಡಿದ್ರಾ, ಇವತ್ತು ಇಲ್ಲಿಗೆ ಬಂದು ಇವತ್ತು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫುಲ್ ಫಾಗ್ ಇತ್ತು, ಅದಕ್ಕಂತಾನೆ ನಾವು ಅಲ್ಲಿಗೆ ಹತ್ಬೇಕಿತ್ತು.
ನೀರ್ ಕೊಡ ಸ್ವಾಮಿ.
ನಾವು ಬೇಡ, ಯಾಕೋ ರಿಸ್ಕ್ ಇದೆ ಅಂತೇಳಿ ವಾಪಸ್ ಹೋಗಿದ್ವಿ. ಅದು ಇವತ್ತು ಫುಲ್ಫಿಲ್ ಆಗಿದೆ.
ಅಲ್ಲಿ ತುಂಬ್ಕೊಂಡು
ಇವತ್ತು ನಾವು
ಹೌದೇನ್ ಚೆನ್ನಾಗಿ.
ಅಣ್ಣ ವಯಸ್ಸೆಲ್ಲ.
ಸಮಾಧಾನ ಆಯ್ತು ಇವತ್ತು.
ಹೇಳಿ.
ಇವಾಗ ನಾವು ಇಲ್ಲಿ ಸ್ಟಾಪ್ ಮಾಡಿದ್ವಿ, ನಮ್ಮ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ.
ಹೌದು, ಲಾಸ್ಟ್ ಟೈಮ್. ಹೌದು,
ಇವಾಗ ನಿಮಗೇನು ಅನ್ಸುತ್ತೆ? ಕಂಪ್ಲೀಟ್ ಆಯಿತು ಇದು ವಿಡಿಯೋ. ನಿಮಗೆ ಕಂಪ್ಲೀಟಾಗಿ ಗೊತ್ತಾಗಬೇಕು ಬತ್ತೇರಿಗೆ ಯಾವ್ಯಾವ ಥರ ಹತ್ಬೋದು ಅಂತ ಗೊತ್ತಾಗಬೇಕು, ಮತ್ತು ಬತ್ತೇರಿಗಳ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನೀವು ಫಸ್ಟು Chitradurga ಕೆಂಪು ಬತ್ತೇರಿ 1 ನೋಡಿ, ಆಮೇಲೆ ಈ ವಿಡಿಯೋ 2 ನೋಡಿದವರಿಗೆ ಗೊತ್ತಾಗುತ್ತೆ. ನಾವು ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಹೋಗಿ, ಯಾವಾಗಲೇ ಹೋಗ್ತಾ ನಾನು ನಿಮಗೆ ತೋರಿಸಿದ್ದೆ.
ಬರ್ಬೇಕಾದ್ರೆ ತೋರಿಸ್ಬೇಕಾಯ್ತು.
ಇವಾಗ ಇದೆಲ್ಲ ನೋಡಿದ್ದಾರೆ, ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಪಾರ್ಟ್ 2 ಆಗಿರಲಿಲ್ಲ, ಪಾರ್ಟ್ 2 ಮುಗೀತು.
ಅಲ್ಲೇ ಕಾಣ್ತೈತಲ್ಲ ಕೆಂಪದೇರಿ.
ಸೊ ಅಲ್ಲ ಅಲ್ಲ ಅದಲ್ಲ, ಅದು ಕಾಳೆ ಬತ್ತೇರಿ, ಅದು ಕೆಂಪತ್ತೇರಿ ಇಲ್ಲಿಂದ ಕಾಣಲ್ಲ.
ಅದರಿಂದ
ಅದಿಂದ ಐತಿ.
ಬರ್ಲಿಲ್ವಾ?
ಓಕೆ ಫ್ರೆಂಡ್ಸ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಎಕ್ಸ್ಪೀರಿಯನ್ಸ್
ಏನಿಲ್ಲ, ಹೊಟ್ಟೆ ತುಂಬ ಹಸಿದೈತೆ.
ಏನಿಲ್ಲ, ಇವಾಗ ಸದ್ಯಕ್ಕೆ ಬಿಟ್ರೆ ಮನೆಗೆ ಹೋಗಿ ಊಟ ಮಾಡಿ
ಚೆನ್ನಾಗಿತ್ತು, ಹೊಟ್ಟೆ ಹಸಿತೈತೆ.
ಮನೆಗೆ ಹೋಗಿ
ಮಧ್ಯಾಹ್ನ ಸಿಗೋಣ, ಮಧ್ಯಾಹ್ನ ಚಿಕನ್ ಮಾಡೋಣ.
ಬರ್ತೀವಿ ವಾಪಸ್.
ಓಕೆ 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 ಫ್ರೆಂಡ್ಸ್, ಸಿಗೋಣ Next ವ್ಲಾಗಲ್ಲಿ ಸಿಗೋಣ.
See you in the next vlog, boys. Bye.
ಈ ಕಡೆಯಿಂದ ಹಿಂದೆಯಿಂದ ಹತ್ತಿ ಒಂದು ರೌಂಡ್ ಸುತ್ತಾಕೊಂಡು ಹಿಂಗ್ ಮುಂದೆಯಿಂದ ಬಂದಿದ್ದೀವಿ.
ಚಾರ್ಜ್ ಇಲ್ಲ.
ಹಾಂ,
ಸುಮ್ಮನಿರ್ಲಿ, ಕರೆಂಟ್ ಬಿಲ್ ಬರ್ತೈತೆ. ಸೊ ಈಗ ಬ್ರೋ
ಎಷ್ಟು ಗಂಟೆಗೆ
10:30 ಅಲ್ಲ, 11:10,
ಮಾಡಿ ಮಾಡಿ.
ಸೊ ಟೈಮು 11 ಆಗಿದೆ. ನಾವು ಎಕ್ಸಾಕ್ಟಾಗಿ ಇಲ್ಲಿಂದ ಹೊರಟಿದ್ದು 6:45 7.
6:30. ಹಾಂ ಹಾಂ.
ಸೊ ಎಕ್ಸಾಕ್ಟಾಗಿ ಹೊರಟು 11ಗೆ ವಾಪಸ್ ಬಂದಿದ್ದೀವಿ. ಅಂದರೆ ಟಫ್ ಆಗಿದೆ, ಒಬ್ರೊಬ್ರು ಹೋಗಕ್ಕೆ ಹೋಗ್ಬೇಡಿ, ಯಾರಾದರೂ ಜೊತೆಗಿದ್ರೆ. ಇಲ್ಲ ನಮ್ಮ ಜನಾರ್ದನ್ ಅವ್ರನ್ನ ಕರೀರಿ, ಗೈಡ್ ಬರ್ತಾರೆ.
ಏ ಈಗ ಸಂಚಾರಿ ಅವರಿಗೂ ಗೊತ್ತಾಗೈತೆ, ಅವರು ಗೈಡ್ ಮಾಡ್ತಾರೆ. ಇನ್ನು ದೊಡ್ಡ ದೊಡ್ಡ ದಾರಿ ಇದ್ರೆ ಹೆಗ್ಗೆಗ್ರು ಇಳ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಎಡಿಟ್ ಇದೆ, ಎಡಿಟ್ ಇದೆ, ಎಡಿಟ್ ಇದೆ.
ವೈಲ್ಡ್ ಅನಿಮಲ್ಸ್ ಇದೆ, ಕರಡಿ ಇದಾವೆ, ಚಿರತೆ ಇದಾವೆ, ಸೊ ಎಕ್ಸ್ಪೀರಿಯನ್ಸು ಆಗಿದಾವೆ ಆಯಿತಾ.
ಹ್ಞೂ, ಆ ವಿಡಿಯೋದಲ್ಲಿ ನೋಡ್ದಂಗೆ. ಹ್ಞೂ,
ಹಂಗಾಗಿ ಆದಷ್ಟು ಹುಷಾರಾಗಿ ಹೋದರೆ ಯಾರನ್ನಾದ್ರೂ ಗೈಡ್ನ ಕರ್ಕೊಂಡು ಹೋಗ್ರಿ, ಇಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡ್ರಿ, ನಾವೇ ಬರ್ತೀವಿ.
ಓಕೆ ಬನ್ನಿ.
ನಂಬರ್ ಬೇಡ, ಇನ್ಸ್ಟಾಗ್ರಾಮ್ ಐಡಿ ಹಾಕ್ರಿ, ಮೇಲೆ ಮೇಲೆ ಫೋನ್ ಹೊಡಿತಾರೆ.
ಹಾಂ, ಇನ್ಸ್ಟಾಗ್ರಾಮ್ ID ಹಾಕಿರ್ತೀನಿ, ಮೆಸೇಜ್ ಮಾಡಿ, ಏನು ಬೇಡ, DM ಮಾಡಿ ಇಲ್ಲ ಮೆಸೇಜ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಾಯ್ ಬಾಯ್.
ನೆಕ್ಸ್ಟ್ ಮುಂದಿನ ಬ್ಲಾಗಲ್ಲಿ ಸಿಗೋಣ ಮತ್ತೆ ಸಂಚಾರಿ ಜೊತೆ.
ಆಮೇಲೆ ಆಮೇಲೆ ಚಿಕನ್ ತಿನ್ನೋಣ.
ಬಾಯ್ ಬಾಯ್ ಬ್ರೋ.